Proof ಸಮೇತ ತರೋದು ನಾನು ಕೇಳಕ್ಕೆ ಬರುವಾಗ. ಒಬ್ಳೊಬ್ಳು ಕೇಳಕ್ಕೆ ಬರಲ್ಲ, ಪ್ರೂಫ್ ಸಮೇತ ಇಟ್ಕೊಂಡು ಬರೋದು. ನಾನು ಹಾಗೆ ಪ್ರೂಫ್ ಇಲ್ಲದೆ ಮಾತಾಡಲ್ಲ, ಪ್ರೂಫ್ ಇಟ್ಕೊಂಡು.
Come back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಆಯಿತಾ? ಹಾಗೆಯೇ ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಬೆಳಿಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದರೆ, ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಎಷ್ಟು ಗಂಟೆಗೆ? ಬೇಗಲ್ಲ, ಲೇಟ್. ನನ್ನ ಅಮ್ಮ ದೋಸೆ ಮಾಡಿ ಅಕ್ಕಿ ಇಟ್ಟಿದ್ರು, ದೋಸೆ ಬೇಡ ಅಂತೇಳಿ ನಾನು ಮ್ಯಾಗಿ ಮಾಡ್ತಾಯಿದ್ದೆ. ಬನ್ನಿ ಬನ್ನಿ, ಮ್ಯಾಗಿಗೆ ಏನೆಲ್ಲ ಹಾಕ್ತೀನಿ ನೋಡಿ. ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್ಮು, ಈರುಳ್ಳಿ ಇಲ್ಲೆಲ್ಲ ರೆಡಿ ಮಾಡಿಕೊಂಡಿದ್ದೀನಿ. ಇದು ಮ್ಯಾಗಿ, ಎಣ್ಣೆ, ಪಾತ್ರೆ ಎಲ್ಲ ರೆಡಿ ಮಾಡಿಕೊಂಡು ಇಟ್ಟಿದ್ದೀನಿ. ಮ್ಯಾಗಿ ಮಾಡ್ಕೊಳ್ಳೋ ಮಾಡ್ಕೋತೀನಿ. ಹಾಗೇನೆ
ಹಾಗೆಯೇ ಅಮ್ಮ ಬೀಡಿ ಕಟ್ತಾಯಿದ್ರು ಹೊರಗಡೆ, ಸ್ವಲ್ಪ ತೋರಿಸುವ ಅಂತೇಳಿ ಹೋಗ್ತಾ ಇದ್ದೇನೆ. ಅವರಿಗೆ ಗೊತ್ತೇ ಇರಲ್ಲ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಗೊತ್ತಿಲ್ಲ. ಸುಮ್ಮನೆ ಬೀಡಿ ಕಟ್ತಾ ಇದ್ದರು, ಮಾತಾಡ್ತಾನೆ ಇರಲಿಲ್ಲ, ಸೈಲೆಂಟಾಗಿ ಬೀಡಿ ಕಟ್ತಾಯಿದ್ರು ನೋಡಿ.
ಗೊತ್ತಿಲ್ಲ ಅವರಿಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದು ವೀಡಿಯೋ ಮಾಡ್ಕೊಂಡಿದ್ದು ಗೊತ್ತಿಲ್ಲ. ಅವರಿಬ್ಬರು ಬೀಡಿ ಕಟ್ತಾ ಇದ್ದಾರೆ, ಬೀಡಿ ಕಟ್ತಾ ಇದ್ದಾರೆ. ಸೈಲೆಂಟ್ ಸೈಲೆಂಟ್, ನನಗೆ ಗೊತ್ತೇ ಇಲ್ಲ ಅವ್ರಿಗೆ ವೀಡಿಯೋ ಮಾಡಿದ್ದು. ಇವಾಗ ಮ್ಯಾಗಿ ಮಾಡ್ಕೊಳ್ಳ, ಓಕೆನಾ? ವಾಯ್ಸ್ ಚೇಂಜ್ ಆಗಿದೆ, ಸ್ವಲ್ಪ ತಲೆನೋವು, ಅದಕ್ಕೋಸ್ಕರ. To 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 to. ಪಾತ್ರೆ ಇಟ್ಟಿದ್ದೇನೆ, ಗ್ಯಾಸ್ ಆನ್ ಮಾಡಿಕೊಂಡು ನಾನು ಮಾಡಿಕೊಂಡೆ. ಸ್ವಲ್ಪ ಎಣ್ಣೆ ಹಾಕೊಳ್ಳ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಗ್ಯಾಸ್ ಸ್ಲೋ ಮಾಡೋ, ಯಾಕಂದರೆ ಫಾಸ್ಟ್ ಇದ್ದರೆ ಡೇಂಜರಸ್ ಡೇಂಜರಸ್. ಬನ್ನಿ ಮಾಡ್ಕೊಂಡು ಮಾಡ್ಕೊಂಡು ಸಿಗ್ತೀನಿ. ನೋಡಿ ಮ್ಯಾಗಿ ಈ ಥರ ಮಾಡಿದ್ದೆ ನಾನು. ಶಾರ್ಟ್ಸ್ ವಿಡಿಯೋ ಹಾಕಿದ್ದೇನೆ. ಇದಕ್ಕೆ ಏನಿಲ್ಲ, ಒಗ್ಗರಣೆ ಹಾಕೋದು, ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ಆಯ್ತು, ಇದು ರೆಡಿ ಆಯಿತು. ಇವಾಗ ಟೀ ಕುದೀತಾ ಇದೆ, ಟೀನೂ ಆಗ್ತಾಯಿದೆ. ಸ್ವಲ್ಪ ಬೇಯಲಿ.
ಇವಾಗ ಆಯಿತು ನೋಡಿ, Maggi Maggi tea ready. Dosa ತಿಂದು ತಿಂದು ಬೇಜಾರಾಯ್ತು, ಅದಕ್ಕೋಸ್ಕರ ನಾನು ಮ್ಯಾಗಿ ಮಾಡಿಕೊಂಡೆ, ಬೇಡ ಅಂತೇಳಿ. ಹಾಗೆಯೇ ಟೀಯು ರೆಡಿ ಆಯಿತು. ಇನ್ನು ಟೀ ಕುಡಿದು ಆಮೇಲೆ ಸಿಗ್ತೀನಿ, ಓಕೆನಾ? ನಾಷ್ಟ ಆಯಿತು, ಮ್ಯಾಗಿ ತಿಂದ್ಕೊಂಡು ಬಂದೆ. ಇವಾಗ ನಾನು ಯಾರ ಚಾನಲ್ ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂದರೆ ಶೈಲೇಶ್ ಶೈಲೇಶ್ ಪೂಜಾರಿ ಅಂತೇಳಿ ನಾನು ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಚಾನೆಲ್. ಅವರ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಅವರ ಚಾನಲ್ಗೆ ಹೋಗಿ ವೀಡಿಯೋಸ್ ನೋಡಿ, ಕಮೆಂಟ್ ಹಾಕಿ. ಅವರು ಖಂಡಿತ ನಿಮ್ಮ ಚಾನಲ್ಗೆ ಬಂದೇ ಬರ್ತಾರೆ. ಇವಾಗ ನಾಷ್ಟ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕಲ್ವ, ಅದೇನು ಮಾಡ್ತಾ ಇದ್ದೀನಿ ಅಂತೇಳಿ ನೋಡ್ತಾಯಿರಿ. ಹಾಗೆಯೇ ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ ತಲೆನೋವಿದೆ, ಸಪೋರ್ಟ್ ಮಾಡಿ. ಅವರ ವೀಡಿಯೋಸ್ ಹಾಕ್ತಾರೆ, ಅವರು ಶಾರ್ಟ್ಸ್ ವೀಡಿಯೋ ಜಾಸ್ತಿ ಹಾಕ್ತಾರೆ. ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಲೈಟ್ ತೆಗೆಯುವ ಗೊತ್ತಾ, ಇವತ್ತು ಮೀನು ತೋರಿಸ್ತೀನಿ. ಮೀನು ಫ್ರೈ ಮಾಡ, ಸಾಂಬಾರಿದೆ, ತರಕಾರಿ ಸಾಂಬಾರಿದೆ, ಹಾಗೆಯೇ ಮೀನು ಫ್ರೈ ಮಾಡುವ ಅಂತೇಳಿ ಅಮ್ಮ ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದಾರೆ. ಏನು ಮೀನು ಅಂತೇಳಿ ನೋಡ ಬನ್ನಿ. ಫ್ರಿಜ್ಜಿಂದ ತೆಗೆದಿಟ್ಟಿದ್ದಾರೆ ನೋಡಿ. ಮೀನು ಕಂಡಾಯಿ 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 ಎಲ್ಲ ಸಜ್ಜು ಮಾಡಿದೆ.
ಬರೀ ಇಂಥದೆಯಾ?
ಕಣ್ಣು ಮಾತ್ರ ತೆಗಿತೇನೆ ನಾನು, ನನಗೆ ಇಷ್ಟ ಇಲ್ಲ ಕಣ್ಣು. ಇದು ಕಂಡಾಯಿ ಮೀನು, ಇದನ್ನು ಫ್ರೈ ಮಾಡ, ಓಕೆ ನಾವು ಫ್ರೈ ಮಾಡೋ ತರಕಾರಿ ಸಾಂಬಾರಿದೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳು, ಇಷ್ಟಿಷ್ಟು ಚಿಕ್ಕ ಕಟ್ ಮಾಡ್ಕೊಳ್ಳು. ಇದರಲ್ಲಿ ನಾನು ಮೂರು ಪೀಸ್ ಮಾಡ್ತೇನೆ, ತುಂಬ ದೊಡ್ಡದಾಗುತ್ತೆ ಇಲ್ಲಾಂದರೆ. ಮೂರು ಮೂರು ಪೀಸ್ ಮಾಡ್ಕೋಬೋದು. ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತಾ ಇದ್ದೆ. ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತೊಂದೆರಡು ಕಾಯಿ ಮೆಣಸಿನ್ಕಾಯಿ ಹಾಕಿದೆ, ಯಾಕೆಂದರೆ ಸ್ವಲ್ಪ ಸ್ಮೆಲ್ ಪರಿಮಳ ಇರಲಿ ಅಂತೇಳಿ. ಇದಕ್ಕೆ ಎರಡು ಕಾಯಿ ಮೆಣಸು ಹಾಕ್ಕೊಂಡೆ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವ. ಹೀಗೆ ಮಸಾಲ ಯಾವುದು ಗೊತ್ತಾ, ನಾನು Priya fish fry masala use ಮಾಡ್ಕೋತಾ ಇದ್ದೀನಿ ಇವತ್ತು. ಇವತ್ತು ನಾನು ಈ ಮಸಾಲದಲ್ಲಿ ಮೀನು ಫ್ರೈ ಮಾಡ್ಕೋತಾ ಇದ್ದೀನಿ. ಪ್ರಿಯಾ ಪ್ರಿಯಾ ಮೊಟ್ಟೆ ಹಾಕೋತಾ ಇದ್ದೇನೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಅದಕ್ಕೋಸ್ಕರ ನಾನು ಇದನ್ನು ರುಬ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಳ್ಳುವ ಅಂತೇಳಿ, ಓಕೆನಾ? ಏನ ಮ್ಯಾವ್ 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 ಅನ್ನು. ಹ್ಞೂ
ಎಷ್ಟೆಷ್ಟು ಚಿಕ್ಕ ಮಾಡ್ಕೊಂಡಿದ್ದೀನಿ ಅಂದರೆ ಉದ್ದಕ್ಕಿತ್ತಲ್ಲ ಮೀನು, ಅದನ್ನು ಚಿಕ್ಕ ಚಿಕ್ಕದು ಮಾಡ್ಕೊಂಡಿದ್ದೀನಿ ನೋಡಿ ಎಷ್ಟು. ಇವಾಗ ಮಸಾಲ ರೆಡಿಯಾಗಿದೆ. ಈ ಮಸಾಲಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇಡುವ. ಒಂದು ಗಂಟೆ ಆದ ನಂತರ ಫ್ರೈ ಮಾಡು. ಎಲ್ಲ ಮಸಾಲ ಹಾಕಿಟ್ಟಿದ್ದೀನಿ. ಇದನ್ನು ಒಂದು ಗಂಟೆಯಲ್ಲಿ ತೆಗೆದಿಡುವ. ಒಂದು ಗಂಟೆ ಅಷ್ಟೊತ್ತಿಗೆ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು ಗಂಟೆ ಆಮೇಲೆ ಫ್ರೈ ಮಾಡುವ. ಇದು ಒಂದು ಗಂಟೆ ಆಗಬೇಕು. ಇವಾಗ ಇದು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಮೇಲೆ ಇಕ್ಕು, ಯಾಕಂದರೆ ನಮ್ಮ ಚಿನ್ನು ಬಿಡಲ್ಲ. ಚಿನ್ನು ಮೀನು ಅಂದರೆ ಅವಳಿಗೆ ಪಂಚಪ್ರಾಣ. ಮುಚ್ಚಿಡ್ತೀನಿ ನಾನು. ಆಯಿತು, ನಾನು ಮೀನೆಲ್ಲ ಮಾಡಿಬಿಟ್ಟಿದ್ದೆ. ಇಲ್ಲಿ ಮೇಲೆ ಇಟ್ಟಿದ್ದೇನೆ ಮೀನು, ಬೆಕ್ಕು ತಿನ್ನುತ್ತೆ ಇಲ್ಲಾಂದರೆ. ಹಾಗೆಯೇ ಇವಾಗ ಶೈಲೇಶ್ ಅವರ ಚಾನೆಲ್ನ ತೋರಿಸ್ತೀನಿ. ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ ನೋಡಿ, ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಶೈಲೇಶ್ ಪೂಜಾರಿ ಅಂತ ಚಾನೆಲ್ ಇದೆ ನೋಡಿ, ಶೈಲೇಶ್ ಶೈಲು ಅಂತ. ಅವರ ಚಾನಲ್ಗೆ ನೀವು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ಚಾನಲ್ನಲ್ಲಿ ಕೊಟ್ಟಿರ್ತೀನಿ ಲಿಂಕ್, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಮೀನು ಫ್ರೈ ಮಾಡೋಕ್ಕೆ ಹಾಕಿದ್ದೆ, ಫ್ರೈ ಮಾಡೋಕ್ಕೆ ಹಾಕಿಲ್ಲ, ಮಸಾಲೆಯಲ್ಲಿ ಮಾಡಿಬಿಟ್ಟೆ. ಆಮೇಲೆ ಫ್ರೈ ಮಾಡ್ಕೊಳ್ಳೋ, ಓಕೆನಾ? ಸ್ವಲ್ಪ ಶೈಲೇಶ್ ಚಾನೆಲ್ಗೆ ಹೋಗಿ ಇಲ್ಲಿ ಹಾಕಿರ್ತೀನಿ, ಇಲ್ಲಿ ಅಲ್ಲ ಅಲ್ಲಿ
ಬರೀ ಇಂಥದೆಯಾ.
ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಅವರ ಚಾನೆಲ್, ನೋಡ್ತೀರಲ್ವ, ನೋಡಿ. ಆಮೇಲೆ ನಾನು ಕೆಲಸ ಮಾಡ್ಕೊಂಡು ಆಮೇಲೆ ಸಿಗ್ತೇನೆ. ನಾನು ಮೀನು ಮಸಾಲೆಯಲ್ಲಿ ಇಟ್ಟು ತ್ರೀ ಅವರ್ಸ್ ಆಯಿತು. ಇವಾಗ ಅಮ್ಮ ಫ್ರೈ ಮಾಡ್ತಾ ಇದ್ದಾರೆ. ನಾವು ಮಧ್ಯಾಹ್ನ ಊಟ ಮಾಡಿಲ್ಲ, ಇನ್ನು ಸಂಜೆನೇ ಊಟ ಮಾಡುವ ಅಂತೇಳಿ ನಾನು ಕೂತ್ಕೊಂಡೆ. ಮಧ್ಯಾಹ್ನ ಹಸಿವಾಗಿರಲಿಲ್ಲ, ಅದಕ್ಕೆ ಮಧ್ಯಾಹ್ನ ಮಾಡಿರಲಿಲ್ಲ, ಊಟ ಮಾಡಿರಲಿಲ್ಲ. ಅದೆಲ್ಲ ಅಲ್ಲಲ್ಲಿದೆ. ಇವಾಗ ಅಮ್ಮ ಫ್ರೈ ಮಾಡ್ತಾ ಇದ್ದಾರೆ, ಬನ್ನಿ ಹೋಗ. ಎಣ್ಣೆ ಇಟ್ಟಿದೆ. ಇವಾಗ ಮೀನು ನೋಡಿ ಫ್ರೈ ಮಾಡೋಕ್ಕೆ ಗಂಟೆ ಎಷ್ಟು ಗೊತ್ತಾ? ಸಂಜೆ ಆರು ಗಂಟೆ. ಆರು ಗಂಟೆಗೆ ನಮ್ಮದು ಊಟ ಇವತ್ತು. ಇವತ್ತು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಇದಿತ್ತು ಏನೋ ಹಸುವಾಗಿಲ್ಲ, ಲೇಟ್ ಚಾ ಕುಡ್ತಿದ್ದು, ಹಾಗೆ ಲೇಟ್ ಸಂಜೆನೇ ಊಟ ಮಾಡುವ ಅಂತೇಳಿ ರೆಡಿ ಮಾಡ್ತಾ ಇರೋದು ಮೀನು ಫ್ರೈ.
ನೆಮ್ಮದಿಗಿಂತೆ
ಫ್ರೈ ಆಗ್ತಾ ಇರಲಿ, ಓಕೆನಾ? ನಾನು ಚಾನಲ್ ಕೊಟ್ಟಿರ್ತೀನಿ, ಶೈಲೇಶ್ ಪೂಜಾರಿ ಶೈಲು ಅವರ ಚಾನಲ್ಗೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಜಾಯಿನ್ ಆಗಿ, ಓಕೆನಾ? ಜಾಯಿನ್ ಆಗ್ತಿರಲ್ಲ, ಖಂಡಿತ ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ವಿಡಿಯೋ ನೋಡಿ ಕಮೆಂಟ್ ಆಗಿ, ಓಕೆ, ಕಮೆಂಟ್ ಹಾಕ್ತಾ ಇರಿ.
ಅರ್ಧಂಬರ್ಧ ವಿಡಿಯೋ ನೋಡ್ಕೊಂಡು ಕಮೆಂಟ್ ಹಾಕ್ಬೇಡಿ, ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗಬೇಕು. ಒಳ್ಳೆ ಮನಸ್ಸಿನಿಂದ ವಿಡಿಯೋ ನೋಡಿ, ಕೆಟ್ಟ ಮನಸ್ಸಿನಿಂದ ವಿಡಿಯೋ ನೋಡಬೇಡಿ, ಆಯಿತಾ? ಏನೇನೋ ಅಂದ್ಕೊಂಡು ವಿಡಿಯೋ ನೋಡ್ಕೋಬೇಡಿ. ಪ್ರೀತಿ ಇದ್ದರೆ ಪ್ರೀತಿಯಲ್ಲಿ ನೋಡಿ, ಪ್ರೀತಿ ಇಲ್ಲ ಅಂದರೆ ನೋಡಕ್ಕೇ ಹೋಗ್ಬೇಡಿ, ಅಷ್ಟೆ ಅಷ್ಟೇ ಹೇಳೋದು. ಯಾಕಂದರೆ ನಾವು ಸಪೋರ್ಟ್ ಕೊಟ್ಟಷ್ಟು ನಮಗೆ ಸಪೋರ್ಟ್ ಕೊಡುವವರು ಯಾರೂ ಇಲ್ಲ. ಕೆಲವೊಬ್ಬರು ಒಂದು ಬೆಲ ಬೆರಳೆಣಕ್ಕೆ ಅಷ್ಟು ಜನ ಮಾತ್ರ ಸಪೋರ್ಟ್ ಕೊಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. ಜಲಸ್ಸು ಇಟ್ಕೋಬೇಡಿ. ಜಾಸ್ತಿ ಜಲಸ್ ಇಟ್ಕೊಂಡ್ರೆ ನಿಮಗೆ ಹಾಳಾಗೋದು, ನಮಗೆಲ್ಲ. ಓಕೆನಾ? ಎಲ್ಲದಕ್ಕೂ ಒಬ್ಬರನ್ನೇ ಬೆರಳು ಮಾಡಿ ತೋರಿಸ್ಬೇಡಿ. ನಾವು ತೋರ್ಸಕ್ಕೆ ಬರ್ತೇವಾ, ನೀವು ಯಾಕೆ ತೋರಿಸ್ತೀರಾ ಬೆರಳು ಮಾಡಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಓಕೆ, ನಮಗೆ ಏನು ಹೇಳಿದ್ರು ನಾವು ತಗೊಳಕ್ಕೆ ರೆಡಿ ಇದ್ದೀವಿ. ಅದೇ ನಾನು ಹೇಳಕ್ಕೆ ಬಂದರೆ ನೀವು ತಗೊಳಕ್ಕೆ ರೆಡಿಯಾಗಿರ್ಬೇಕು ಅಷ್ಟೇ ಅಷ್ಟೇ ನಾನು ಹೇಳಕ್ಕೆ ಇರ್ತೀನಿ, ಬೇರೆ ಏನು ಹೇಳಕ್ಕೆ ಬರಲ್ಲ. ನಾನು ನೀವು ಹೇಳಿದ್ರೆ ನಾನು ಕೇಳ್ತಾ ಇರ್ತೀನಿ. ಹಾಂ, ತಾಳ್ಮೆ ಅಂತ ಇದೆ. ನಾನು ಹೇಳುವಾಗ ಅದೇ ರೀತಿ ನೀವು ಕೇಳಬೇಕು. ಓಕೆ, ಯಾರೇ ಕೆಟ್ಟ ಯೋಚನೆ ಮಾಡುವವರು ನಾನು ಹೇಳಕ್ಕೆ ಬಂದರೆ ಅದನ್ನು ನೀವು ಕೇಳೋಕ್ಕೆ ರೆಡಿಯಾಗಿ. ಅಲ್ಲಿಯ ತನಕ ನಾನು ಸುಮ್ಮನೆ ಇರ್ತೀನಿ, ಕೇಳ್ತಾ ಇರ್ತೀನಿ ಏನೆಲ್ಲ ಏನೆಲ್ಲ ನನ್ನ ಬಗ್ಗೆ ಹಿಂದ್ಗಡೆಯಿಂದ ಮಾತಾಡ್ತಿರೋ ಮಾತಾಡ್ತಿರೋ ಅಂತೇಳಿ ಅಷ್ಟೆ, ಬೇರೆ ಏನು ಹೇಳಕ್ಕೆ ಬರಲ್ಲ. ಓಕೆ, ಪ್ರೂಫ್ ಸಮೇತ ತರೋದು ನಾನು ಕೇಳಕ್ಕೆ ಬರುವಾಗ, ಒಬ್ಳೊಬ್ಳು ಕೇಳಕ್ಕೆ ಬರಲ್ಲ, ಪ್ರೂಫ್ ಸಮೇತ ಇಟ್ಕೊಂಡು ಬರೋದು. ನಾನು ಹಾಗೆ ಪ್ರೂಫ್ ಇಲ್ಲದೆ ಮಾತಾಡಲ್ಲ, ಪ್ರೂಫ್ ಇಟ್ಕೊಂಡೇ ಮಾತಾಡ್ತೀನಿ. ಹಂಗಂತ ಯಾವಾಗಲೂ ಕೇಳ್ಕೊಂಡಿರ್ತೀನಿ ಅಂತೆಲ್ಲ ಅನ್ಕೋಬೇಡಿ. ಯಾವತ್ತು ಕೇಳ್ಕೊಂಡಿರುವ ಹೆಣ್ಣು ನಾನಲ್ಲ, ಒಂದು ಸಾರಿ ಉತ್ತರ ಕೊಡ್ತೀನಿ ಅದಕ್ಕೆ, ಆಯ್ತಾ? ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ನೀವು ಹೇಳ್ತೀರಂದ್ರೆ ಇನ್ನು ನಾವೇನು ಮಾಡಬೇಕು? ಸುಮ್ಮನೆ ಕೂರಕ್ಕಾಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ನೋಡ, ನಾನು ಇವಾಗ ಚೆನ್ನಾಗಿ ಮೀನು ಫ್ರೈ ಮಾಡಿ ಊಟ ಮಾಡ್ತೀನಿ. ಹ್ಞೂ ಊಟ ಮಾಡಬೇಕು, ಹಸಿವಾಗ್ತಾ ಇದೆ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಇವಾಗ ಸ್ವಲ್ಪ ಊಟ ಮಾಡ್ಕೊಳ್ಳುವ. ನಾನು ಪ್ರಮೋಟ್ ಮಾಡ್ತಾ ಇರುವ ಚಾನೆಲ್ ಶೈಲು ಶೈಲೇಶ್ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಒಳ್ಳೆ ಮನಸ್ಸಿನವ್ರು ಸಬ್ಸ್ಕ್ರೈಬ್ ಆಗಿ. ಮತ್ತು ಒಳ್ಳೆ ಮನಸ್ಸಿನವರು ಆಗ್ತಾರೆ ಸಬ್ಸ್ಕ್ರೈಬರ್, ಆದ್ರೆ ಕೆಟ್ಟ ಮನಸ್ಥಿತಿ ಇರುವವರು ಸಬ್ಸ್ಕ್ರೈಬ್ ಆದದನ್ನ ಲೆಸ್ ಮಾಡ್ತೀರ. ನೀವು ಇವಾಗ ಲೆಸ್ ಮಾಡೋದು ಗೊತ್ತಾಗುತ್ತೆ, ಲೆಸ್ ಸಬ್ಸ್ಕ್ರೈಬ್ ಆಗೋದು ಗೊತ್ತಾಗುತ್ತೆ. ನಿಮ್ಗೆ ಬೇಕಾಗುವಾಗ ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ಬೇಡದಾಗ ಸಬ್ಸ್ಕ್ರೈಬ್ ಲೆಸ್ ಮಾಡ್ಕೊಂಡು ಹೋಗ್ತೀರಾ, ಎಲ್ಲ ಗೊತ್ತಾಗತ್ತೆ. ಇವಾಗ ಗೊತ್ತಾಗಲ್ಲ ಅಂತ ಅನ್ಕೋಬೇಡಿ ಮಾತ್ರ. ಮೀನು ಫ್ರೈ ಆಗ್ತಾ ಇದೆ, ಮೀನು ಫ್ರೈ ಆಗ್ತಾ ಇದೆ. ಚಂದ್ರಿಕಾ ಪಾಪ ಅಲ್ಲ, ಪಾಪಕ್ಕೊಂಚೂರು ಜೋರೇ ಇದ್ದಾಳೆ. ಯಾಕಂದ್ರೆ ನೋಡ್ಕೋತೀನಿ ನಾನು ಎಲ್ಲ ವಿಷಯಗಳನ್ನ ಕೇಳ್ಕೊತೀನಿ, ಕೇಳ್ಕೊಂಡು ಆಮೇಲೆ ಮಾತಾಡ್ತೀನಿ, ಪ್ರೂಫ್ ಸಮೇತ ಬರ್ತೀನಿ ಅಷ್ಟೇ. Wait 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 wait. Okay, ಮೀನು ಫ್ರೈ ಆಯಿತು. ಹಾಗೆಯೇ ಸಾಂಬಾರು ಇದೆ, ಸಾಂಬಾರು ತೋರಿಸ್ಬೇಕಲ್ಲ. ಇದು ಸಾಂಬಾರು, ಬಟಾಟೆ, ಮೂಲಂಗಿ, ಹಾಗೇನೆ ಬೀನ್ಸ್ ಎಲ್ಲ ಮಿಕ್ಸ್ ತರಕಾರಿ sambar. Thank you so much, bye bye. Next ವಿಡಿಯೋದಲ್ಲಿ ಸಿಗುವ, ಓಕೆನಾ? Bye bye, love you all, thank you so much. ಇವತ್ತಿನ ಲಾಗ್ ನೋಡಿದ್ರಲ್ವ, ಇಷ್ಟೇ ನಂದು ಇವತ್ತು ಮನೆಯ ಕೆಲಸಗಳನ್ನೆಲ್ಲ ಹಾಕಿಲ್ಲ, ನನಗೆ ಎಷ್ಟೆಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಪೋರ್ಟ್ ಮಾಡಿ, ಶೈಲೇಶ್ ಶೈಲು ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏಳು ಗಂಟೆಗೆ ಊಟ ಮಾಡ್ತಾ ಇದ್ದೀನಿ. ಏಳು ಎಂತದ ಕೂತ್ಕ, ಮೀನು ಬೇಕಾ? ಅವಳಿಗೆ ಮೀನು ಬೇಕಂತೆ. ಮೀನು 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 ಬೇಡ. ಹ್ಞೂ ಮೀನು ಬೇಕಾ? ಆಗೋ ಈಗ ಮೀನು ತಿನ್ನೋ ಸ್ಟೈಲ್. ಅವಳಿಗೆ ಮೀನು ಅಂದರೆ ಇಷ್ಟ, ಮತ್ತು ಪಕ್ಕುರಿಗೆ ಮತ್ತು ಜಾನುಗೆ ಚಿಕನ್ ಅಂದರೆ ಇಷ್ಟ. ಇವಳು ಮೀನು. ಬನ್ನಿ ಊಟ ಮಾಡ, ಊಟ ಮಾಡ, ಊಟ ಮಾಡ. ತುಂಬ ಲೇಟ್, ಏಳು ಗಂಟೆ, ಆರು ಗಂಟೆಗೆ ಊಟ ಮಾಡ್ತಾ ಇದ್ದೀವಿ ಸಂಜೆ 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 ಆರು ಗಂಟೆದು ಊಟ.
Focus.